ಇದು ಒಂದೇ ಸರಿಗೆ at a time three hundred M L liquid absorb ಮಾಡೋದು. ಎಷ್ಟೇ ನೀರು ಚೆಲ್ಬೋದು. ತೋರಿಸ್ತೀನಿ ನೋಡಿ ನಿಮಗೆ. ಎಲ್ಲ ಅಬ್ಸರ್ವ್ ಮಾಡ್ಕೊಂಡಿದೆ. ಸುಮ್ಮನೆ ಹೇಳೋದು ಮುಖ್ಯ.
ಇದು ಬಂದು magic towel ಅಂತೇಳಿ ಮನೆಯಲ್ಲಿರುವಂಥ ನಮ್ಮಂಥ ಗೃಹಿಣಿಯರಿಗೆ ತುಂಬಾ ಯೂಸ್ಫುಲ್ ಆಗುವಂಥದ್ದು. ಇದು ಯಾವುದಾದಕ್ಕೆ ಯೂಸ್ ಆಗುತ್ತೆ ನೋಡೋಣ ಬನ್ನಿ.
ಈಗ ಮನೆಯಲ್ಲಿ ಕಾರು ಇದೆ, car glass, windows, washing machine, fridge, bike ಎಲ್ಲ ಒರೆಸಿ ನೋಡಿ. ತಲೆ ಸ್ನಾನ ಮಾಡ್ತೀರಾ ಮಕ್ಕಳಾಗ್ಲಿ ನೀವಾಗ್ಲಿ, ಮಳೆಗಾಲ ಅಲ್ಲ, ಟವಲ್ ತಗೊಳ್ಳಿ, ಜಸ್ಟ್ ಟಚ್ ಮಾಡಿ ಆಟೋಮೆಟಿಕಲಿ ಡ್ರೈ. ಬಟ್ಟೆ ಎಲ್ಲ ಇದು ಮೈಕ್ರೋ ಫೈಬರ್ ಮೆಟೀರಿಯಲ್, ಎರಡರಿಂದ ಮೂರು ವರ್ಷ ರೀಯೂಸ್ ಮಾಡ್ಬೋದು. All purpose to use, sports, bath, makeup, kitchen, car glass. Hundred rupees one piece. All purpose to use. Kitchen ಒಂದು ಇಟ್ಕೊಳ್ಳಿ.
ಮಕ್ಕಳಿರುವಂತಹ ಮನೆಗಳಲ್ಲಿ ಕಾಫಿ, ಟೀ, ಹಾಲು, ಅದರಲ್ಲೂ ನೀರು ಚೆಲ್ತಿರೋದು ಕಾಮನ್ನು. ಅದಕ್ಕೆ ಒಂದು ಸೊಲ್ಯೂಷನ್ ಈ ಟವಲ್ ಅಂತ ಹೇಳ್ತೀನಿ. ಹಾಗೆಯೇ ಕಿಚನ್ಗೂ ಯೂಸ್ ಆಗುತ್ತಂತೆ. ಹಾಗೆಯೇ ಮೇಕಪ್ಗೆ, ಮೇಕಪ್ ರಿಮೂವ್ ಮಾಡಲಿಕ್ಕೆ ಅದಕ್ಕೂ ಯೂಸ್ ಆಗುತ್ತೆ. ಕಿಚನ್ ಕ್ಲೀನಿಗೆ, ಹಾಗೆಯೇ ಬಾತ್ ಸ್ನಾನ ಮಾಡಾದಮೇಲೆ ಯೂಸ್ ಮಾಡಲಿಕ್ಕೆ ತುಂಬಾ ಯೂಸ್ ಆಗುತ್ತೆ. ಆಲ್ ಪರ್ಪಸಸ್ಗೂ ಯೂಸ್ ಆಗುತ್ತೆ. ಇದ್ರ ಪ್ರೈಸ್ ಬಂದು ಹಂಡ್ರೆಡ್ ರುಪೀಸು. ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಬಟ್ ಇದು ಟೂ ಇಂದ ತ್ರೀ ಇಯರ್ಸ್ ಯೂಸ್ ಮಾಡ್ಬೋದಂತೆ. ಇದು ಆಲ್ ಓವರ್ ಕರ್ನಾಟಕ ಡೆಲಿವರಿ ಇರುತ್ತೆ. ನಿಮಗೇನಾದರೂ ಈ ಟವಲ್ ಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ಕಾಣ್ತಿರುವ ನಂಬರ್ಗೆ ಕಾಲ್ ಮಾಡಿ. ಎಲ್ಲ ಥರ ಕೃಷಿ ಮೇಳಗಳಲ್ಲಿ ಇವರು ಶಾಪ್ ಇಟ್ಟು ಸೇಲ್ ಮಾಡ್ತಾ ಇರೋವಂಥದ್ದು ಇರುತ್ತೆ. ಹಾಗೆಯೇ ನಿಮಗೆ ಬೇಕು ಅಂತ ಹೇಳಿದ್ರೆ ಕೊರಿಯರ್ ಸಹ ಮಾಡಿಕೊಡ್ತಾರೆ. ಆಲ್ರೌಂಡ್ ಕರ್ನಾಟಕ ಡೆಲಿವರಿ ಮಾಡಿಕೊಡ್ತಾರೆ. ಮೇಲ್ಗಡೆ ಇರುವ ನಂಬರ್ಗೆ ಕಾಲ್ ಮಾಡಿ.
ಬಟ್ಟೆ ಎಲ್ಲ ಇದೆ, ಮೈಕ್ರೋ ಫೈಬರ್ ಮೆಟೀರಿಯಲ್, ಎರಡು ವರ್ಷ ಮೂರು ವರ್ಷ ರೀಯೂಸ್ ಮಾಡ್ಬೋದು. Hundred rupees, all purpose to use. ಯಾವುದಕ್ಕೆ ಬೇಕಾದ್ರೂ ಬಳಸಿ, kitchen, car, bike, windows, glass, seat. ನೋಡಿ ಸರ್, ಮುಂದೆ ಬನ್ನಿ.
ಒಂದು ಕೊಡಿ ಬಿಚ್ಚಿ ಯಾವುದಾದ್ರು.
ಯಾವ ಕಲರ್ ಬೇಕು?
ಈಗ ಅದೇ ಕೊಡಿ.
ಎಲ್ಲೋನಾ ಬಿಚ್ಚಲಾ? Hundred rupees madam. Multi purpose to use, kitchen, car, bike ಎಲ್ಲ ಕ್ಲೀನ್ ಮಾಡ್ಬೋದು.
ನೀವು ಒಂದ್ಸರಿ ಯೂಸ್ ಮಾಡ್ಬಿಟ್ರೆ ಮತ್ತೆ ಹುಡುಕ್ತಾರೆ, ಎಲ್ಲಿ ಸಿಗಲ್ಲ.
ಮೂರು ಬಕ್ಸೆ ನೀಚಲ್ದು. ಟವಲ್ ತಗೊಳ್ಳಿ, ಸುಮ್ಮನೆ ಹಿಂಗೆ ಎಳಿತೀನಿ.
ಎಲ್ಲ ಅಬ್ಸರ್ವ್ ಮಾಡ್ಕೊಂಡಿದೆ. ಸುಮ್ಮನೆ ಟಚ್ ಮಾಡ್ಬೋದು, ಒಂದು ಡ್ರಾಪ್ ಇಲ್ಲ, ಕ್ಲೀನ್ ಆಯ್ತು.
ನಮ್ದು ಆಲ್ ಓವರ್ ಕರ್ನಾಟಕ ಸರ್ವಿಸ್ ಇದೆ ಸರ್. ನನ್ನ ಹೆಸರು ರಮೇಶ್ ಅಂತ, ಶಿವಮೊಗ್ಗದಲ್ಲಿ ನಮ್ದು ಆಫೀಸ್ ಇರೋದು. ನನ್ನ ನಂಬರ್ ತಗೊಳ್ಳಿ, ಎಲ್ಲಿ ಬೇಕಾದ್ರೂ ಸರ್ವಿಸ್ ಕೊಡ್ತೀನಿ. Eight nine seven double zero double eight nine six three. ಎಲ್ಲಿ ಬೇಕಾದ್ರೂ ಕಳಿಸ್ಕೊಡ್ತೀನಿ.